KPSC ನಡೆಸಿದಂತಹ KAS ಮರುಪರೀಕ್ಷೆಯಲ್ಲಿ ಇಂಗ್ಲಿಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಸಾಕಷ್ಟು ಮಿಸ್ಟೇಕ್ ಮಾಡಿದ್ರು. ಆದರೆ ಸರ್ಕಾರ ಯಾವುದೇ ರೀತಿ KPSC ವಿರುದ್ಧ ಕ್ರಮ ತಗೊಂಡಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರವರ ನೇತೃತ್ವದಲ್ಲಿ ಸಾಕಷ್ಟು ಹೋರಾಟ ಮಾಡಿದ್ವಿ, ಅಹೋರಾತ್ರಿ ಧರಣಿ ಮಾಡಿದ್ವಿ, ರಕ್ತಪತ್ರ ಚಳುವಳಿ ಮಾಡಿದ್ವಿ, ಮತ್ತೆ ದೊಡ್ಡ ಮಟ್ಟಕ್ಕೆ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಇಲ್ಲಿವರೆಗೂ ಯಾವುದೇ ರೀತಿ KPSC ವಿರುದ್ಧ ಕ್ರಮ ತಗೊಂಡಿಲ್ಲ, ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸಿಲ್ಲ. ಅಂದ್ರೆ ಸೆಷನ್ ಕೂಡ ಇದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂದ್ರೆ ಕೋರ್ಟಲ್ಲಿ ಕೂಡ ಯಾವುದೇ ನಿರ್ಧಾರ ಬಂದ್ರೂ ಆ ಫೈನಲ್ ವರ್ಡಿಕ್ಟ್ ಬಂದಾದ್ಮೇಲೆ ಅಂದ್ರೆ ಕ್ಯಾಟ್ ಒಳಗಡೆ ಕೇಸ್ ಡಿಸ್ಪೋಸ್ ಆಗಿದೆ. ಆದ್ರೂ ಸರ್ಕಾರ ಯಾವುದೇ ರೀತಿ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸಿಲ್ಲ. ಆದ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ನಿಮ್ಗೆ ಇನ್ನೂ ಒಂದು ಚಾನ್ಸ್ ಇದೆ, ಇನ್ನೂ ಒಂದು ತಿಂಗಳಿದೆ, ದಯವಿಟ್ಟು ಈ ಕೂಡಲೇ ನೀವು ಒಂದು ನಿರ್ಧಾರ ತಗೊಬೇಕಾಗುತ್ತೆ, ಕನ್ನಡ ಮಕ್ಕಳಿಗೆ ನೀವು ನ್ಯಾಯ ಕೊಡಿಸ್ಬೇಕಾಗುತ್ತೆ. ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರಣ್ಣವ್ರನ್ನ ನೀವು ಕರೆದು ಒಂದ್ಸತಿ ಮಾತಾಡ್ಬೇಕಾಗುತ್ತೆ. ಇಷ್ಟೆಲ್ಲ ಹೋರಾಟ ಮಾಡಿ ನೀವು ನ್ಯಾಯ ಕೊಡ್ಸಿಲ್ಲ ಅಂತಂದ್ರೆ ಕನ್ನಡ ಮಕ್ಕಳಿಗೆ ಇದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಸರ್ಗೆ ನಿಮ್ಗೆ ಒಂದು ಕಪ್ಪು ಚುಕ್ಕೆ, ಇಡೀ ಲೈಫ್ ಟೈಮ್ ನಿಮ್ಗೆ ಕಪ್ಪು ಚುಕ್ಕೆ. ಯಾಕೆಂದ್ರೆ ಸರ್ಕಾರ ಹೇಳ್ದಂಗೆ KPSC ಕೇಳಬೇಕಾಗುತ್ತೆ. ಆದ್ರೆ ನೀವು ಇಲ್ಲಿ ಸರ್ಕಾರ KPSC ಹೇಳ್ದಂಗೆ ಸರ್ಕಾರ ಕೇಳೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಯಾಕೆ ನೀವು ಸರ್ಕಾರ KPSC ನಡೆಸ್ತಾ ಇದ್ದೀರಾ ಇಲ್ಲ KPSC ಸರ್ಕಾರ ನಡೆಸ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ನಿಮ್ಮ ಪಾತ್ರ ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ ಇದರಲ್ಲಿ. ನಿಮ್ಮ ಪಾತ್ರ ಅದ್ರಲ್ಲಿ ಏನಾದ್ರೂ ಕರಪ್ಷನ್ ಅಲ್ಲಿ ನಿಮ್ ಇನ್ವಾಲ್ವ್ಮೆಂಟ್ ಏನಾದ್ರೂ ಇದೆಯಾ? ಯಾಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಏನು ಮಾತಾಡ್ತಾ ಇಲ್ಲ? ಯಾಕೆ ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸ್ತಾ ಇಲ್ಲ? KPSC ಅವರು ಮುಖ್ಯ ಪರೀಕ್ಷೆ ಅಂದ್ರೆ ಮೇನ್ಸ್ ಎಕ್ಸಾಮ್ಸ್ ಮೇ 3, 5, 7, 9ನೇ ತಾರೀಕು ಎಕ್ಸಾಮ್ಸ್ ನಡೆಸ್ತಾ ಇದ್ದಾರೆ. ನೀವು ಇಲ್ಲಿವರೆಗೂ ಯಾಕೆ ಅವ್ರ ಬಗ್ಗೆ ನೀವು ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ವಿಫಲರಾಗಿದ್ದೀರಾ? ಮತ್ತೆ ಪೂರ್ವಭಾವಿ ಸಭೆ ಕರೆದು ಮೀಟಿಂಗ್ ಮಾಡಿ ವಿಪಕ್ಷ ನಾಯಕರು ಎಲ್ಲರನ್ನೂ ಕರೆಸಿ, ಎಲ್ಲ MLA ಕರೆಸಿ, ಮತ್ತೆ KPSC ಅವರು ಕರೆಸಿ ಒಂದು ನಿರ್ಧಾರ ಕೊಡ್ತೋಂತೀನಿ ಅಂತ ಹೇಳಿದ್ರಿ. ಅದಕ್ಕೂ ಮುಂಚೆ KPSC ಅವ್ರು ಹೆಂಗೆ KAS mains date announce ಮಾಡಿದ್ರು? ನೀವು ಇದನ್ನೆಲ್ಲ ಫಸ್ಟ್ KPSC ಅವ್ರನ್ನ ಮತ್ತೆ ಎಲ್ಲ ಪೂರ್ವಭಾವಿ MLA ಮತ್ತೆ ಅಪೋಸಿಷನ್ ಲೀಡರ್ನ ಎಲ್ಲರನ್ನೂ ಕರೆದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಇವಾಗಲೇ ಕನ್ನಡ ಅಭ್ಯರ್ಥಿಗಳ ಪರವಾಗಿ ನೀವು ನಿಂತ್ಕೊಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲ ಅಂತಂದ್ರೆ ನಿಮ್ಗೆ ಈ ಒಂದು ಕೇಸ್ ವಿಚಾರದಲ್ಲಿ ಕನ್ನಡ ರಾಮಯ್ಯ ಅಂತ ಏನಿದೆ ಅದನ್ನ ನಿಜವಾಗ್ಲೂ ನಿಮ್ಮ ಒಂದು ನೇಮು ಈ ಒಂದು ವಿಚಾರವಾಗಿ ಕನ್ನಡ ಅಭ್ಯರ್ಥಿಗಳಿಂದ KAS ಕನ್ನಡ ಅಭ್ಯರ್ಥಿಗಳಿಂದ ಒಂದು ದೊಡ್ಡ ಕಪ್ಪು ಚುಕ್ಕೆ ಆಗೋದಂತೂ ಖಂಡಿತ. ದಯವಿಟ್ಟು, ಯಾಕೆ ಅಂತಂದ್ರೆ ಈಗಾಗಲೇ 3-4 ಹೈಕೋರ್ಟ್ಗೆ ಕೇಸ್ ಕೂಡ ಹೋಗಿದೆ, ಕೇಸ್ ಹಾಕಿದ್ದಾರೆ ಎಲ್ಲ ವಿದ್ಯಾರ್ಥಿಗಳು ಕೂಡ. ದಯವಿಟ್ಟು ಈ ಕೂಡಲೇ ಎಲ್ಲ ವಿದ್ಯಾರ್ಥಿಗಳು ನೀವು ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂತೀರಾ ಅಂತಂದ್ರೆ ಎಲ್ಲ ಕೇಸ್ ವಾಪಸ್ ತಗೊಂತಾರೆ. ದಯವಿಟ್ಟು ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸಿ. ಇಲ್ಲ ಅಂತಂದ್ರೆ KPSC ಅವ್ರನ್ನ ಫಸ್ಟ್ ಇರೋ ಒಂದು KPSC ನ ಬ್ಯಾನ್ ಮಾಡ್ಬಿಡಿ. ಯಾವುದೇ ಎಕ್ಸಾಮ್ಸ್ KPSC ಕೊಡಬೇಡಿ. ಪ್ರತಿಯೊಂದು ಎಕ್ಸಾಮ್ಸ್ ಅಲ್ಲೂ ಒಂದು ಲೂಪ್ ಹೋಲ್ಸ್ ಇದೆ. ಯಾವ ಎಕ್ಸಾಮ್ಸ್ ಅವ್ರು ಕರೆಕ್ಟಾಗಿ ಮಾಡ್ತಾ ಇಲ್ಲ, ಬರೀ ಕರಪ್ಷನ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಕೂಡಲೇ ಒಂದು ನಿರ್ಧಾರ ತಗೊಬೇಕು ನೀವು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಯಾಕೆ ಅಂತಂದ್ರೆ ನಾವು ವಿದ್ಯಾರ್ಥಿಗಳಲ್ಲೂ ಕೇಳ್ಕೊಳೋದೇನಪ್ಪ ಅಂತಂದ್ರೆ, ಎಲ್ಲ ಮಿನಿಸ್ಟರ್ಸ್ಗೆ ಭೇಟಿ ಮಾಡಿ ಒಂದ್ಸತಿ, ಈ ಒಂದು ಅಪೋಸಿಷನ್ ಲೀಡರ್ಗೂ ಅಷ್ಟೇ ಎಲ್ಲ ಭೇಟಿ ಮಾಡಿ ನೀವು ಒಂದು ನಿರ್ಧಾರಕ್ಕೆ ತಗೊಳ್ಳೋಣ. ನಾವು ಕೂಡ ಮುಂದೆ ಈ ಒಂದು ಸರ್ಕಾರ ಏನಾದರೂ ಡಿಸೈಡ್ ಮಾಡಿಲ್ಲ ಅಂತಂದ್ರೆ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಏನಾದ್ರೂ ಪರವಾಗಿಲ್ಲ, ಕನ್ನಡ ಅಭ್ಯರ್ಥಿಗಳಿಗೆ ಸರ್ಕಾರ ನ್ಯಾಯ ಕೊಡಿಸ್ಬೇಕಾಗುತ್ತೆ. ಯಾಕೆಂದ್ರೆ ನಮಗೆ ಹೈಕೋರ್ಟಲ್ಲಿ ನ್ಯಾಯ ಸಿಗ್ಬೋದು ಅಂತ ಅನ್ಕೊಂತೀವಿ. ಬಟ್ ಆದ್ರೆ ಈ ಒಂದು ಶಾರ್ಟ್ ಟೈಮ್ ಇರೋದ್ರಿಂದ ಮತ್ತೆ KPSC ಅವರು ಕೇವಿಟ್ ಬೇರೆ ತಗೊಂಬಂದಿದ್ದಾರೆ. ಕೋರ್ಟಲ್ಲಿ ಏನೇ ಡಿಸೈಡ್ ಆಗಬೇಕು ಅಂದ್ರೂ KPSC ಅವರು ಕೇಳ್ಕೊಂಡು ಮುಂದೆ ಅವರಿಗೆ ನಿರ್ಧಾರ ಆಗಬೇಕು. ಆ ರೀತಿ ಒಂದು ಕೇವಿಟ್ ತಗೊಂಬಂದಿದ್ದಾರೆ. ಇದೆಲ್ಲ ಏನಪ್ಪಾ ಅಂತಂದ್ರೆ KPSC ಮತ್ತೆ ಸರ್ಕಾರ ಪ್ರೀ ಪ್ಲಾನ್ ಅಂತಾನೆ ಹೇಳ್ಬೋದು. ಸರ್ಕಾರದ ಇನ್ವಾಲ್ವ್ಮೆಂಟ್ ಇಲ್ಲ ಅಂತಂದ್ರೆ KPSC ಏನೂ ಮಾಡೋಕ್ಕಾಗಲ್ಲ. KPSC ಮತ್ತೆ ಸರ್ಕಾರ ಎರಡೂ ಇನ್ವಾಲ್ವ್ಮೆಂಟ್ ಇದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಇಲ್ಲಿ ಯಾರು ಬಲಿಪಶು ಆಗ್ತಾ ಇದ್ದಾರೆ ಅಂತಂದ್ರೆ ವಿದ್ಯಾರ್ಥಿಗಳು. ಸರ್ಕಾರ ದಯವಿಟ್ಟು ಈ ಕೂಡಲೇ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಂತೀನಿ. Thank you, ನಮಸ್ಕಾರ.